Hi hello, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಹೋಮ್ ರೆಮಿಡಿನ ತೋರಿಸೋಣ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ನಮ್ಮ ಕೂದಲು ಸಾಫ್ಟಾಗಿ ಸಿಲ್ಕಿಯಾಗಿ ಇರಬೇಕು ಅಂತ ಹೇಳಿ ನಾವು ಶಾಂಪು ಆದ ನಂತರ ಕಂಡೀಷನರ್ನ ಯೂಸ್ ಮಾಡ್ತೀವಿ. ಯಾವುದ್ಯಾವುದೋ ಕೆಮಿಕಲ್ ಇರುತ್ತೆ, ಯಾವುದೇ ನಾವು ಒಳ್ಳೆಯದು ಅಂತ ತಗೊಂಡ್ರು ಅದರಲ್ಲಿ ಕೆಮಿಕಲ್ ಮಿಕ್ಸ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಹೋಮ್ ರೆಮಿಡಿ ಅಂದರೆ ಮನೇಲೇ ಹೇಗೆ ನಾವು ವಿತೌಟ್ ಕೆಮಿಕಲ್ ನಮ್ಮ ಹೇರ್ನ ಕಂಡೀಷ್ನರ್ಗಿಡೋದು, ಹೇಗೆ ಸಾಫ್ಟಾಗಿ ಸಿಲ್ಕಿಯಾಗಿ ಇಡೋದು ಅಂತ ನಾನು ಇದೊಂದು ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಸಿಂಪಲ್. ನೀವು ಇದು ನೋಡಿ ಇಷ್ಟು ಈಸಿನಾ ಅಂತ ನೀವೇ ಹೇಳ್ತೀರಾ, ಅಷ್ಟು ಸಿಂಪಲ್ ಇದು. ಅದಕ್ಕೆ ಏನು ಯೂಸ್ ಮಾಡಿದ್ದೀನಿ, ಅದರಿಂದ ಏನೆಲ್ಲ ಯೂಸಸ್ ಇದೆ, ಏನು ಬೆನಿಫಿಟ್ಸ್ ಇದೆ ಎಲ್ಲನೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾಕೆ ತಡ, ಹೋಗಿ ನೋಡ್ಕೊಂಡು ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸ್ತು ಅಂದರೆ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಬನ್ನಿ, ಮತ್ತೇಕೆ ತಡ, ತಿಳ್ಕೊಳ್ಳೋಣ ಅದು ಏನು ರೆಮಿಡಿ ಅಂತ.
ನಾನಿಲ್ಲಿ ಒಂದು ಬೌಲಷ್ಟು ಗಟ್ಟಿ ಮೊಸರನ್ನ ತಗೊಂಡಿದ್ದೀನಿ. ಅದನ್ನು ನಾನು ಸ್ವಲ್ಪ ಶೋಧಿಸ್ಕೊಂಡಿದ್ದೀನಿ ಕೂಡ, ಯಾಕೆ ಅಂದರೆ ನೀರಾಗಿರೋ ಕಂಟೆಂಟ್ ಎಲ್ಲ ನಾನು ತೆಗೆದಿದ್ದೀನಿ ಅದರಲ್ಲಿ. ಇದು ಗಟ್ಟಿ ಮೊಸರನ್ನ ತಗೊಂಡಿರೋವಂಥದ್ದು. ಇದು ಫ್ರಿಜ್ಜಿಂದ ಡೈರೆಕ್ಟು ನೀವು ಯೂಸ್ ಮಾಡಬೇಡಿ. ಫ್ರಿಜ್ಜಿಂದ ತೆಗೆದು ಒಂದು ಡೇ ಆಗಿರಬೇಕು, 24 ಅವರ್ಸ್ ಆಗಿರಬೇಕು ಫ್ರಿಜ್ಜಿಂದ ತೆಗೆದು. ಆ ರೀತಿ ಹುಳಿ ಬಂದಿರೋ ಅಂಥ ಮೊಸರನ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಫ್ರೆಶ್ ಮೊಸರನ್ನ ಯೂಸ್ ಮಾಡ್ತಾ ಇಲ್ಲ, ಹುಳಿ ಬಂದಿರಬೇಕು ಮೊಸರು. ಅಂದರೆ ಇವತ್ತಿನ ಮೊಸರನ್ನ ಇವತ್ತೇ ಯೂಸ್ ಮಾಡೋ ಹಂಗೆ ಇಲ್ಲ. ಇವತ್ತಿನ ಮೊಸರನ್ನ ಕಂಪ್ಲೀಟಾಗಿ ಆಚೆ ತೆಗೆದಿಟ್ಟು ನಾಳೆ ಬೆಳಗ್ಗೆ ಅದನ್ನು ಯೂಸ್ ಮಾಡಬೇಕು ಫ್ರಿಜ್ಜಿಂದ. ಸೊ ಆ ರೀತಿ ನಾನು ಹುಳಿ ಬಂದಿರೋಂಥ ಮೊಸರಲ್ಲಿ ನೀರು ಕಂಟೆಂಟ್ ಎಲ್ಲ ಶೋಧಿಸ್ಕೊಂಡು ಬರೀ ಗಟ್ಟಿ ಮೊಸರನ್ನ ತಗೊಂಡು ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ನೋಡ್ಬೋದು ಇವಾಗ ನೀವು, ನಾನು ನನ್ನ ಕೂದಲನ್ನ ಭಾಗ ಮಾಡ್ತಾ ಮಾಡ್ತಾ ಪಾರ್ಟಿಷನ್ ಮಾಡ್ತಾ ಸ್ಲ್ಯಾಪಿಂದನೂ ಹಚ್ಕೊತಾ ಹೋಗ್ತಾ ಇದ್ದೀನಿ. ಕ್ಲೀನಾಗಿ ಎಲ್ಲ ಭಾಗಕ್ಕೂ ಇದನ್ನು ಅಪ್ಲೈ ಮಾಡ್ತಾ ಹೋಗಬೇಕು. ಹಾಗೆ ಹೇರ್ಸ್ಗೂ ಕೂಡ ನಾನು ಅಪ್ಲೈ ಮಾಡ್ತಾ ಹೋಗ್ತೀನಿ. ಫುಲ್ಲು ತಲೆಯಿಂದ ಫುಲ್ಲು ಕೂದಲುವರೆಗೂ, ಕೆಳಗಡೆ ಕೂದಲುವರೆಗೂ ನಿಮ್ಮ ಲೆಂತ್ ಎಷ್ಟಿದೆ ಅಲ್ಲಿವರೆಗೂ ಕೂಡ ಕ್ಲೀನಾಗಿ ಅಪ್ಲೈ ಮಾಡ್ತಾ ಹೋಗಿ. ಇನ್ ಕೇಸ್ ನಿಮಗೆ ಆಗಲಿಲ್ಲ ಅಂದರೆ ಯಾರ್ದಾದ್ರು ಹೆಲ್ಪ್ ಕೂಡ ತಗೊಂಡು ಅಪ್ಲೈ ಮಾಡಿಸ್ಕೊಳ್ಳಿ. ಸೊ ನಾನಿಲ್ಲಿ ಬರೀ ಮೊಸರು ತೊಗೊಂಡಿದ್ದೀನಿ. ನಾನು ಯಾವುದೇ ಲೆಮನ್ ಅಥವಾ ಅದಕ್ಕೆ ಆಯಿಲ್ ಏನೂ ಕೂಡ ಮಿಕ್ಸ್ ಮಾಡಿಲ್ಲ. ಅದ್ರದ್ದು ಕೂಡ ಮಾಡ್ಕೊಬೋದು. ನಾನಿವಾಗ ತೋರಿಸ್ತಾ ಇರೋಂಥದ್ದು ಹೇರ್ ಕಂಡೀಷ್ನರಿಗೆ ಮಾತ್ರನೇ. ಅದಕ್ಕೋಸ್ಕರ ನಾನು ಬರೀ ಮೊಸರನ್ನ ಮಾತ್ರ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಇವಾಗ ಇದ್ರ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ, ನಮಗೆ ಏನೆಲ್ಲ ಯೂಸ್ ಇದೆ ಈ ಮೊಸರನ್ನ ಯೂಸ್ ಮಾಡೋದ್ರಿಂದ ಅಂತ. ಮೊದಲಿಗೆ ನಾನು ಮೊಸರನ್ನ ಇವಾಗ ಯೂಸ್ ಮಾಡ್ತಾ ಇರೋ ಉದ್ದೇಶ ಬಂದು ನನ್ನ ಹೇರ್ ಸಾಫ್ಟ್ನೆಸ್ ಮತ್ತು ಫ್ರೀಸಿ ಫ್ರೀಗೋಸ್ಕರ ನಾನು ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಕೂದಲು ಸ್ವಲ್ಪ ಸ್ಮೂತ್ನೆಸ್ ಬರಲಿ, ಹಾಗೆ ಸಿಕ್ಕಾಗುತ್ತಲ್ವ, ಸಖತ್ತು ಸಿಕ್ಕಾಗುತ್ತಲ್ವ, ಸೊ ಅದರಿಂದ ಸ್ವಲ್ಪ ಕಡಿಮೆ ಆಗಲಿ ಅಂತ ಹೇಳೋದಕ್ಕೆ ನಾನು ಮೊಸರನ್ನ ಯೂಸ್ ಮಾಡ್ತಾ ಇರೋ ಅಂಥದ್ದು. ನಾವು ಆಫ್ಟರ್ the Baat ನಾವು ಕಂಡೀಷ್ನರ್ ಯೂಸ್ ಮಾಡ್ತೀವಿ, ಅಂದರೆ ಶಾಂಪಾದ ನಂತರ ನಾವು ಕಂಡೀಷ್ನರ್ನ ಯೂಸ್ ಮಾಡ್ತೀವಿ. ಅದ್ರ ಬದಲಿಗೆ ಈ ರೀತಿ ಮೊಸರನ್ನ ಯೂಸ್ ಮಾಡೋದ್ರಿಂದ ನಮಗೆ ನ್ಯಾಚುರಲ್ ಕಂಡೀಷನರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸಿಕ್ಕಾಗೋದಿಲ್ಲ, ಹಾಗೆ ಕೂದಲು ಶೈನಿಂಗ್ ಆಗುತ್ತೆ, ಸ್ಮೂತ್ ಬರುತ್ತೆ, ಹಾಗೆ ಡ್ಯಾಂಡ್ರಫ್ ಕೂಡ ಹೋಗುತ್ತೆ. ನಮಗೆ ತುಂಬ ಡ್ಯಾಂಡ್ರಫ್ ಇದೆ ಅಂತ ಹೇಳೋರು ಮೊಸರನ್ನ ಈ ರೀತಿ ವಾರದಲ್ಲಿ ಒಂದು ದಿನ ಅಥವಾ 2 ದಿನ ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಡ್ಯಾಂಡ್ರಫ್ ಕೂಡ ಕಂಪ್ಲೀಟಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಮೊಸರಿಂದ ಅಂತಲೇ ಹೇಳ್ಬೋದು. ಹಾಗೆ ನೀವು ನೋಡ್ತಾ ಇರ್ಬೋದು, ನಾನು ಇಡೀ ಕೂದಲು, ನನ್ನ ಕೂದಲು ಲೆಂತ್ ಎಲ್ಲಿವರೆಗೆ ಇದೆ ಅಲ್ಲಿ ತನಕನೂ ಕೂಡ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಜಸ್ಟ್ ಬುಡಕ್ಕೆ ಮಾತ್ರ, ತಲೆಗೆ ಮಾತ್ರನೇ ನಾನು ಅಪ್ಲೈ ಮಾಡಿಲ್ಲ, ಫುಲ್ಲು ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಹಾಗೆ ಈ ರೀತಿ ಕೂದಲಿಗೂ ಕೂಡ ಕ್ಲೀನಾಗಿ ಪಾರ್ಟ್ ಮಾಡ್ಕೊಂಡು ಹಾಕೋದ್ರಿಂದ ಫ್ರೀಸಿಯ ಹೇರ್ ಏನಿರುತ್ತೆ, ಈ ಗಂಟು ಕಟ್ಕೊಳ್ಳೋದು ಆ ರೀತಿ ಎಲ್ಲ ಏನಿರುತ್ತೆ, ಸಿಕ್ಕು ಅಂತೀವಲ್ವ, ಅದೇನಿರುತ್ತೆ ಅದೆಲ್ಲನೂ ಕೂಡ ವಾಶ್ ಮಾಡಿದಾಗ ಸಾಫ್ಟ್ ಆಗುತ್ತೆ, ಹಾಗೆ ಸಿಲ್ಕಿ ಶೈನಿಂಗ್ ಕೂಡ ಆಗುತ್ತೆ, ಹಾಗೆ ಕೂದಲು ಸ್ವಲ್ಪ ಸ್ಟ್ರೈಟ್ಲಿಂಗ್ ಕೂಡ ಆಗುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಾಗ ಅದು ಒಂದು ಮೊಸರು ಮನೇಲೇ ಇದ್ದೇ ಇರುತ್ತೆ, ಅಥವಾ ಅಂಗಡಿಗೆ ಹೋಗಿ 13 ರುಪೀಸ್ ಕೊಟ್ಟರೆ ಮೊಸರು ಕೂಡ ಸಿಕ್ಕೇ ಸಿಗುತ್ತೆ. ತುಂಬ ಹೆವಿ ಅನ್ನೋದೇನಿಲ್ಲ, ತುಂಬ ಖರ್ಚು ಮಾಡಬೇಕು ಅನ್ನೋದೇನಿಲ್ಲ, ಅಥವಾ ತುಂಬ ಟೈಮ್ ಕೊಡಬೇಕು ಅಂತಲೂ ಕೂಡ ಏನಿಲ್ಲ. ಜಸ್ಟ್ ನೀವು ಕೂದಲಿಗೆ ಈ ರೀತಿ ಅಪ್ಲೈ ಮಾಡಿ ಒಂದು 15 ಮಿನಿಟ್ಸ್ ಹಿಡಿಯುತ್ತೆ ನಾವು ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಅಪ್ಲೈ ಎಲ್ಲ ಮಾಡಿದ ನಂತರ ಈ ರೀತಿ ಕಟ್ಟಿ ಒಂದು 30 to 40 minutes ಆದ್ರೂ ನೀವು ಬಿಡಬೇಕಾಗತ್ತೆ. ನಿಮ್ಗೆ ಟೈಮ್ ಇದೆ ಅನ್ನೋದಾದರೆ 1 ಅವರ್ ಕೂಡ ಬಿಡಿ, no issues. But at least 30 minutes ಆದರೂ, ಅಂದರೆ ಹಾಫ್ ಆನ್ ಅವರ್ ಆದ್ರೂ ನೀವು ಇದನ್ನು ಬಿಡಬೇಕಾಗತ್ತೆ. ಸೊ ಇದನ್ನೆಲ್ಲ ಹಚ್ಕೊಂಡ ನಂತರ ಮನೆ ಕೆಲಸ ಏನಾದ್ರು ಇದ್ದರೆ ಅದನ್ನೆಲ್ಲ ನೀವು ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಹಾಗೆ ಆಗುತ್ತೆ ಟೈಮ್ ಕರೆಕ್ಟಾಗಿ. ನಾನು ಅಷ್ಟೇ ಈ ರೀತಿ ತಲೆಗೇನಾದ್ರು ಹಚ್ಕೊಬೇಕು, ಹೇರ್ ಪ್ಯಾಕ್ ಮಾಡಬೇಕು ಅನ್ನುವಾಗೆಲ್ಲ ಫಸ್ಟು ಹೇರ್ ಪ್ಯಾಕ್ ಹಾಕ್ಕೊಂಡ್ಬಿಡ್ತೀನಿ. ಆ ನಂತರ ನಾನು ಕಸ ಗುಡಿಸೋದು, ಮನೆ ಒರೆಸೋದು, ಪಾತ್ರೆ ತೊಳೆಯೋದು ಇದನ್ನೆಲ್ಲ ಕೂಡ ಮಾಡೋ ಅಷ್ಟರಲ್ಲಿ ಕರೆಕ್ಟಾಗಿ ನಮ್ಮ ಟೈಮ್ ನಮ್ಗೆ ಆಗೋಗುತ್ತೆ. ಸುಮ್ಮನೆ ಹಾಗೆ ಮಾಡೋಕ್ಕಿಂತ ನಮಗೊಂದು ಈ ರೀತಿ ಪ್ಯಾಕ್ ಹಾಕ್ಕೊಂಡು ಮಾಡೋದ್ರಿಂದ ಪ್ಯಾಕ್ ಕೂಡ ಆದಂಗಾಯಿತು, ಈ ಕಡೆ ನಮ್ಮ ಕೆಲಸ ಕೂಡ ಮುಗ್ದಂಗಾಯಿತು. ಏನು ಅದಕ್ಕೋಸ್ಕರ ಎಕ್ಸ್ಟ್ರಾ ಟೈಮ್ ಕೂಡ ಏನು ಬೇಕಾಗೋದಿಲ್ಲ. ಒಂದು ಸಲ ಟ್ರೈ ಮಾಡಿ.
ಸೊ ನಂದು ಇವಾಗ ಆಫ್ಟರ್ ವಾಶ್ ಈ ರೀತಿ ಇದೆ ಹೇರ್, ನೋಡ್ಬೋದು ನೀವು. ನೋಡಿ ಎಷ್ಟು ಶೈನಿಂಗ್ ಆಗಿ ಸಾಫ್ಟಿಯಾಗಿ ಇದೆ. ಸೊ ನೋಡ್ಬೋದು, ಕಂಡಿಷ್ನರ್ ಹಾಕಿದಾಗೇ ಇದೇ ನ್ಯಾಚುರಲ್ ಕಂಡಿಷ್ನರ್ ಅಂತಲೇ ಹೇಳ್ಬೋದು. ಸೊ ಇದನ್ನು ರೆಗ್ಯುಲರಾಗಿ ನಾವು ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ ಯೂಸ್ ಮಾಡ್ತಾ ಬಂದರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗೆ ಅಕಸ್ಮಾತ್ ನಾವು ಏನಾದ್ರು ಕಂಡೀಷ್ನರ್ ಯೂಸ್ ಮಾಡಬೇಕಪ್ಪ ನಮ್ಮ ಹೇರ್ಗೆ ಅಂತ ಅಂದರೆ, ಆವಾಗಲೂ ಕೂಡ ಶಾಂಪು ಬದಲು ಇದನ್ನು ಯೂಸ್ ಮಾಡೋದ್ರಿಂದ, ಜಸ್ಟ್ ಒಂದು ಹಾಫ್ ಆನ್ ಅವರ್ ಟೈಮ್ ಕೊಡೋದ್ರಿಂದ ನಿಮಗೆ ಒಳ್ಳೆ ಮನೆಯಲ್ಲೇ ಕೂಡ ಕಂಡೀಷ್ನರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆಂದ ಕಾಣಿಸ್ತಿದೆ ಅಲ್ಲ, ಸಾಫ್ಟಾಗಿ ನಿಮಗೆ ಅದು ನನಗೆ ಫೀಲ್ ಆಗ್ತಾಯಿದೆ. ಹಿಂಗೆ ಮುಟ್ಟಿದ್ರೆ ತುಂಬಾ ಸಿಲ್ಕಿಯಾಗಿ ಸಾಫ್ಟಾಗಿದೆ ಹೇರ್ ಅಂತ ಅನಿಸುತ್ತೆ. ನೋಡ್ಬೋದು. ಸೊ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ ನನಗೆ. ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಹೇಗೆ ಬಂತು ಅಂತ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಕಮೆಂಟ್ ಮೂಲಕ ನೀವು ನನಗೆ ತಿಳಿಸ್ಬೋದು ನಿಮ್ಗೆ ಏನಾದ್ರು ರಿಸಲ್ಟ್ ಚೆನ್ನಾಗಿ ಬಂತು ಅಂತ ಅಂದರೆ, ಅಥವಾ ಬರಲಿಲ್ಲ ಅಂದರೂ ಕೂಡ ನೋ ಇಶ್ಯೂಸ್, ಅದನ್ನು ಕೂಡ ನೀವು ನನ್ನ ಜೊತೆ ಶೇರ್ ಮಾಡ್ಕೊಬೋದು. ಹಾಗೆ ಇದು ಒಂದು ಸಾರಿ ನೀವು ಯೂಸ್ ಮಾಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಹೇರ್ ಎಷ್ಟು ಸಾಫ್ಟ್ ಅನಿಸ್ತಾ ಇದೆ. ಆ ಕಂಡೀಷ್ನರ್ ಹಚ್ಚಿದಾಗ ಹೇಗಿರುತ್ತೆ ಅದೇ ರೀತಿ ಅನ್ನಿಸ್ತಾ ಇರುತ್ತೆ ನಿಮಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. So stay safe and love you a lot. Bye.